Honnavar ತಾಲೂಕಿನ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆ ಕರವಾ ಕೊಳಗದ್ದೆ ಹಾಗೂ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕರವಾ ಇವರ ಸಂಯುಕ್ತ ಆಶ್ರಯದಲ್ಲಿ ಸಹಕಾರ ಸಪ್ತಾಹ ನಿಮಿತ್ತ ವಿದ್ಯಾರ್ಥಿಗಳಿಗೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಸಹಕಾರಿ ಸಂಘಗಳ ಪಾತ್ರ ಎನ್ನುವ ವಿಷಯದ ಕುರಿತು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರವಾ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮುಖ್ಯ ವ್ಯವಸ್ಥಾಪಕ ಮೋಹನ ನಾಯ್ಕ ಮಾತನಾಡಿ, ಸಹಕಾರ ಸಂಘಗಳು ರೈತನ ಜೀವನಾಡಿ. ರೈತ ಹಸನಾಗಿ ಬದುಕಿರಲು ಸಹಕಾರಿ ಸಂಘದ ಪಾತ್ರ ಪ್ರಮುಖವಾಗಿದೆ. ಸಹಕಾರ ಸಂಘಗಳ ಬಗ್ಗೆ ಎಲ್ಲರೂ ಅರಿವನ್ನ ಹೊಂದಿರಬೇಕು. ಅದರಲ್ಲಿನ ಮೌಲ್ಯಗಳು ಜನಹಿತಕ್ಕಾಗಿದೆ. ಸಹಕಾರ ಸಂಘದ ಮೂಲಕ ರೈತರಿಗೆ ಸುಲಭ ಬಡ್ಡಿ ದರದಲ್ಲಿ ಸಾಲವನ್ನ ನೀಡುತ್ತಿದೆ ಎಂದು ಸಹಕಾರಿ ಸಂಘದ ಪಾತ್ರ ಮತ್ತು ಅದರ ಕರ್ತವ್ಯಗಳು, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಸಂಘಗಳು ಹೇಗೆ ಸಹಕಾರಿಯಾಗಿದೆ ಎಂಬುದನ್ನು ವಿವರಿಸಿದರು.
ಇವತ್ತು ಸಹಕಾರ ಸಂಘಗಳು ಅತ್ಯಂತ ಬಲಾಢ್ಯವಾದಂತಹ ಸಂಸ್ಥೆಯಾಗಿ ಬೆಳೆದಿದೆ. ನಿಮಗೆ ಗೊತ್ತಿರಬಹುದು, ಸಿರ್ಸಿಯಲ್ಲಿ ಟಿ ಎಸ್ ಎಸ್ಗೆ ನೀವು ಒಮ್ಮೆ ಹೋದ್ರೆ ಅಲ್ಲಿ ಯಾವ ವಸ್ತು ನಮಗೆ ಸಿಗುವುದಿಲ್ಲ ಅನ್ನುವಂಥದ್ದಿಲ್ಲ, ಎಲ್ಲ ವಸ್ತುಗಳು ಒಂದೇ ಒಂದೇ ಕಡೆ ಒಂದೇ ಮಹಡಿಯಲ್ಲಿ ಸಿಗ್ತಾ ಇದೆ. ಅಂತ ಒಂದು ವ್ಯವಸ್ಥೆ ಇವತ್ತು ಸಹಕಾರ ಸಂಘಗಳ ಮೂಲಕ ನಡೀತಾ ಇದೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ಅಮೂಲ್ ಎನ್ನುವಂಥ ಒಂದು ಸಂಸ್ಥೆ ಇದೆ, ಅದು ಸಹಕಾರ ಸಂಸ್ಥೆನೇ. ಹೀಗಾಗಿ ಸಹಕಾರ ಸಂಸ್ಥೆಗಳು ಅಂದ್ರೆ ಸಹಕಾರ ಸಂಸ್ಥೆ ಹೊಕ್ಕಿಲ್ಲದಂತಹ ಯಾವುದೇ ಆ ಪಾದಾರ್ಪಣೆ ಮಾಡದೇ ಇರುವಂತಹ ಜಾಗವೇ ಇಲ್ಲ. ಸಹಕಾರವಿನ ತೃಣಮಪಿ ಮಚಲತಿ ನಚಲತಿ ಪರೋಪಕಾರ ಮಿದಂ ಶರೀರ ಅಂತ ಹೇಳ್ತಾರೆ. ಅಂದ್ರೆ ಸಹಕಾರವಿನ ಸಹಕಾರವಿಲ್ಲದೆ ಯಾವುದೂ ನಾವು ನಡೀತಾ ಇಲ್ಲ. ಅಂತ ಒಂದು ವ್ಯವಸ್ಥೆ ಸಹಕಾರದಿಂದ ಆಗ್ತಾ ಇದೆ.
ಕರವಾ ಗ್ರಂಥಪಾಲಕರಾದ ಜಿಕೆ ಗೌಡ ಮಾತನಾಡಿ, ವಿದ್ಯಾರ್ಥಿಗಳು ಕಲಿಕೆಯೊಂದಿಗೆ ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿಯೂ ಸಹ ತಮ್ಮನ್ನ ತಾವು ತೊಡಗಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಭಾಷಣ ಸ್ಪರ್ಧೆಯಲ್ಲಿ ಶ್ರೇಯಾ ನಾರಾಯಣಗೌಡ ಪ್ರಥಮ ಸ್ಥಾನ, ಮಧುರಾ ಮಂಜುನಾಥ ಗೌಡ ದ್ವಿತೀಯ ಸ್ಥಾನ, ಗೌತಮಿ ತಿಮ್ಮಪ್ಪ ಗೌಡ ತೃತೀಯ ಸ್ಥಾನವನ್ನ ಪಡೆದುಕೊಂಡರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಿಕ್ಷಕರಾದ ಸಿಆರ್ ಹೆಗಡೆ ಮಾತನಾಡಿ, ಇಂತಹ ಅವಕಾಶಗಳನ್ನು ವಿದ್ಯಾರ್ಥಿಗಳು ಬಳಸಿಕೊಂಡು ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಸಂಘವು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ ಏರ್ಪಡಿಸಿ ಬಹುಮಾನ ನೀಡುತ್ತಾ ಬಂದಿರುವುದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಸಂಘದ ನೌಕರರಾದ ವಿಷ್ಣು ಆಚಾರಿ, ಶಿಕ್ಷಕರಾದ ಡಿಬಿ ಮುರಾರಿ, ಎಟಿ ರಾಥೋಡ್, ಅರ್ಚನಾ ಶೆಟ್ಟಿ, ಗಾನಾ ಭಂಡಾರಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.